ಗುರುಗಳೇ, ಇತ್ತೀಚಿನ ದಿನದಲ್ಲಿ ಆ ಒಂದು ರೀತಿಯ ಏನು ಹೇಳ್ತಾರೆ, ರೆಕ್ಟ್ಯಾಂಗಲ್ ಶೇಪ್ನಲ್ಲಿರುವಂಥ ಕಲ್ಲುಗಳನ್ನು ಕೆಲವರು ಹಾಕೊಳ್ಳೋದನ್ನ ನೋಡ್ತೀರಾ.
ಹ್ಞೂ ಆಯತಾಕಾರ ಹ್ಞೂ
ಹಾಕೊಳ್ಳೋದನ್ನ ಕ್ರಿಸ್ಟಲ್ ಸ್ಟೋನ್ ಅಂತ ಹೇಳ್ತಾರೆ. ಅದನ್ನು ಆಯತಾಕಾರ ಇಷ್ಟು ದೊಡ್ಡದು ಅಥವಾ ಚಿಕ್ಕದು ಅಥವಾ ಬೇರೆ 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 ಆಕಾರದಲ್ಲಿರುತ್ತೆ ಅದು.
ಹ್ಞೂ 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 ಹ್ಞೂ
ಇದು ನಮ್ಮ ಸಂಪ್ರದಾಯ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಒಂದ್ ರೀತಿ ಪಾಶ್ಚಿಮಾತ್ಯ ದೇಶದಿಂದ ಬಂದಿರುವಂಥದ್ದು ಅಂತ ನಾವು ಗಮನಿಸ್ಬೋದು. ಅಂದ್ರೆ ಈಗ ನಾವು ಹೇಗೆ ಜ್ಯೋತಿಷ್ಯ ಅಂತ ಹೇಳ್ತೀವಿ, ಆ ಕೆಲವರು ಟ್ಯಾರೋ ರೀಡಿಂಗ್ ಅಂತ ಹೇಳ್ತಾರೆ, ಕಾರ್ಡ್ಸ್ಗಳನ್ನ ನೋಡಿ.
ಹ್ಞೂ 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 ಹಾಂ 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 ಹಾಂ
ಅಂತಹವರು ಹೇಳುವಂತಹ ಕ್ರಿಸ್ಟಲ್ ಸ್ಟೋನ್ಸ್ ಈಗ ಬಹಳ ಚಾಲ್ತಿಯಲ್ಲಿದೆ.
ಓಹೋ.
ಅದು ನೆಗೆಟಿವಿಟೀಸ್ನ, ನಕಾರಾತ್ಮಕ ಅಂಶಗಳನ್ನ ದೂರ ಇಡುತ್ತೆ ಅಂತ ಹೇಳಲಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರ ಧಾರಣೆಯಿಂದ ಏನು ಡಿಫ್ರೆನ್ಸ್ ಆಗ್ಬೋದು ಜೀವನದಲ್ಲಿ, ಏನು ಬದಲಾವಣೆ ಆಗಲಾಗತ್ತೆ?
ಹ್ಞೂ ನೋಡಿ, ನಮಗೆಲ್ಲರಿಗೂ ಒಂದು ವಿಚಾರ ಗೊತ್ತಿದೆ. ಏನು ಅಂತಂದರೆ, ಇವತ್ತು ನಾವು ನವಗ್ರಹಗಳಿಗೆ ಸಂಬಂಧಪಟ್ಟು ಬರ್ತಕ್ಕಂಥ ಮಾಣಿಕ್ಯ ಇರ್ಬೋದು, ಅಥವಾ ಪುಷ್ಯರಾಗ ಇರ್ಬೋದು, ನೀಲ, ಗೋಮೇಧಕ, ವೈಡೂರ್ಯ ಇತ್ಯಾದಿ ಹರಳುಗಳೇನಿದಾವಲ್ಲ, ಹಾಂ, ಇವೆಲ್ಲವೂ ಕಲ್ಲೇನೆ ಅಲ್ವಾ?
ಹ್ಮ್ ಅದೆಲ್ಲವನ್ನ ಚಿಕ್ಕ ಚಿಕ್ಕದು ಹಾಕೋತಿದ್ವಿ ಅಲ್ವಾ ಗುರುಗಳೇ? ಇದು ತುಂಬಾ ದೊಡ್ಡದಾಗಿದೆ. ಹಾ ಹಾ
ಈ ಇವ್ರು ಹಾಕೊಳ್ಳೋ ನೀವು ಕ್ರಿಸ್ಟಲ್ ಅಂತ ಹೇಳ್ತೀರಲ್ಲ, ಇದು ಸಹ ಕಲ್ಲೇ ಇರಬೇಕಲ್ಲ.
ಹ್ಮ್ ಹೌದು ಹೌದು.
ಹ್ಞೂ ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಚಾರವನ್ನು ನಾವು ಮರಿಬಾರ್ದು.
ಹ್ಮ್
ಪ್ರತಿಯೊಂದು ಕಲ್ಲಿನ ಒಳಗಡೆಗೂ ಕೂಡ ಖನಿಜಾಂಶ ಅಂತಕ್ಕಂಥದ್ದಿರುತ್ತೆ.
ಹ್ಮ್ ಹ್ಮ್
ಏನು ಹೇಳ್ತೇವೆ ಅದಕ್ಕೆ ನಾವು? ಮೆಟಲ್ಸ್ ಅಲ್ವಾ, ಮಿನರಲ್ಸ್ ಅಲ್ವಾ?
ಹ್ಮ್ ಹ್ಮ್
ಆ ಮಿನರಲ್ಗಳಿಗೆ, ಪ್ರತಿಯೊಂದು ಮಿನರಲ್ಗಳಿಗೂ ಕೂಡ ಅದನ್ನು ಆ ಒಂದು ತತ್ವಗಳನ್ನು ಆಕರ್ಷಿಸುವಂತಹ ಸಾಮರ್ಥ್ಯ ಇರುತ್ತೆ.
ಹ್ಮ್
ಮಿನರಲ್ಗಳನ್ನು ನಾವು ಬಳಸ್ತೇವಲ್ವ, ಉದಾಹರಣೆಗೆ ಎಲ್ಲರಿಗೂ ನಮಗೆಲ್ಲ ಗೊತ್ತು, ಆ ಧಾತುಗಳು ಅಂತ ಹೇಳ್ತೇವೆ ಸಂಸ್ಕೃತದಲ್ಲಿ. ಅದನ್ನು ಧಾತು ರೂಪವನ್ನು ಕಲ್ಲಿನ ಯಾವುದೋ ಒಂದು ಆಕಾರ, ಅದ್ರ ಹಿಂದೆ ಅವರು ಏನು ಅದ್ರ ಹಿಂದೆ ತಾತ್ವಿಕತೆ ಏನಿದೆಯೋ ನನಗೆ ಗೊತ್ತಿಲ್ಲ.
ಹ್ಮ್
ಯಾಕೆಂದ್ರೆ ನೀವು ಹೇಳಿರ್ತಕ್ಕಂಥದ್ದು ಈ ನಮ್ಮ ಭಾರತೀಯ ಸಂಸ್ಕೃತಿಯ, ಭಾರತೀಯ ಅಧ್ಯಾತ್ಮದ ಆಧ್ಯಾತ್ಮಿಕತೆಯ ಒಂದು ಅಂಗವಾಗಿರ್ತಕ್ಕಂಥ ಅಥವಾ ವೇದದ ಒಂದು ಅಂಗವಾಗಿರ್ತಕ್ಕಂಥ ಜ್ಯೋತಿಷ್ಶಾಸ್ತ್ರದಲ್ಲಿ ಇರ್ತಕ್ಕಂಥ ಗ್ರಂಥಗಳ ಆಧಾರದ ಮೇಲೆ ನಾವು, ಅವ್ರು ಹೇಳಿರ್ತಕ್ಕಂಥ ಆಧಾರದ ಮೇಲೆ ನಾವು ಲೋಹಗಳನ್ನು, ಹರಳುಗಳನ್ನು ನಾವು ಸೂಚಿಸ್ತೇವೆ ಅಲ್ವಾ? ಇದಕ್ಕೆ ಒಂದೊಂದು ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದೊಂದು ಧಾತು ರೂಪ, ಅದರಲ್ಲಿ ಸೂರ್ಯನ ಕಿರಣಗಳಿಂದಾಗಿ ಶರೀರದ ಒಳಗೆ ಆಗ್ತಕ್ಕಂಥ ಆ ಒಂದು ರೇಖೆಯ ಒಂದು ಸಂವಹನದಿಂದಾಗಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಅದು.
ಹ್ಮ್
ಆದರೆ ಇಲ್ಲಿ ಏನಾಗ್ತದೆ, ಕಲ್ಲುಗಳನ್ನು ಕೊಡ್ತಾರೆ. ಅದಕ್ಕೆ ಬಹುಶಃ ನನಗನ್ಸೋ ಪ್ರಕಾರ, ನನಗೆ ಆ ವಿಚಾರ ನೀವು ಹೇಳಿದ್ದು ಈಗ ಕೇಳಿ ಬಹಳ ಖುಷಿ ಆಯಿತು.
ಹ್ಮ್
ಯಾಕೆಂದ್ರೆ ತಿಳ್ಕೊಳ್ಳೋಕ್ಕೊಂದು ಹೊಸ ಸಬ್ಜೆಕ್ಟ್ ಸಿಕ್ತು ನಮಗೆ, ಈ ವಿಷಯದಲ್ಲಿ ಸಂಶೋಧನೆ ಮಾಡೋಕ್ಕೊಂದು ಅವಕಾಶ ಆಯಿತು.
ಹ್ಮ್ ಹ್ಮ್
ನಿಮಗೆ ಆ ವಿಷಯಕ್ಕೆ ಧನ್ಯವಾದ.
ಹ್ಮ್
ವಿಚಾರ ಏನು ಅಂತಂದರೆ, ಆ ಕಲ್ಲಿಗೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರ ಉಂಟಾ?
ಇದನ್ನು ನೋಡಬೇಕು. ನೀವು ಹೇಳಿದ್ರಿ ಆಯತಾಕಾರ, ರೆಕ್ಟ್ಯಾಂಗಲ್ ಶೇಪ್. ರೆಕ್ಟ್ಯಾಂಗಲ್ ಅಂತಂದರೆ ನಮ್ಮ ಶಾಸ್ತ್ರೀಯವಾಗಿ ಒಂದೊಂದು ಗ್ರಹಗಳಿಗೆ ಒಂದೊಂದು ಆಕಾರಗಳನ್ನು ಹೇಳುತ್ತೆ. ರೆಕ್ಟ್ಯಾಂಗಲ್ ಅಂದರೆ ಬೃಹಸ್ಪತಿಗೆ ಸಂಬಂಧಪಟ್ಟಂಥದ್ದು, ಗುರುವಿಗೆ ಸಂಬಂಧಪಟ್ಟ ಆಕಾರ. ಶುಕ್ರನಿಗೆ ನಾವು ನಕ್ಷತ್ರದ ಆಕಾರವನ್ನು ಹೇಳ್ತೇವೆ, ಚಂದ್ರನಿಗೆ ಸ್ಕ್ವೇರ್ ಹೇಳ್ತೇವೆ, ಮಂಗಳನಿಗೆ ಟ್ರಯಾಂಗಲ್ ಹೇಳ್ತೇವೆ, ಸೂರ್ಯನಿಗೆ ಸರ್ಕಲ್ ಹೇಳ್ತೇವೆ. ಹೀಗೆ ಒಂದೊಂದು ಚೈತನ್ಯಗಳಿಗೆ ಅಥವಾ ಒಂದೊಂದು ಗ್ರಹಗಳು ಮಾಡ್ತಕ್ಕಂಥ ಆ ಗ್ರಹಗಳ ಒಂದು ಯಾವುದಕ್ಕೆ ಕಾರಕತ್ವ ಅಂತ, ಉದಾಹರಣೆಗೆ ಭೂಮಿ ಆದಿ ಸಂಬಂಧಗಳಿಗೆ ಟ್ರಯಾಂಗಲ್ ಇದೆ, ಆರೋಗ್ಯಕ್ಕೆ ಸಂಬಂಧಪಟ್ಟು ಸರ್ಕಲ್ ಇದೆ, ಹಾಗೆ ಸಂಪತ್ತಿಗೆ ಸಂಬಂಧಪಟ್ಟು ದೈವ ಬಲಕ್ಕೆ ಸಂಬಂಧಪಟ್ಟು ಆಯತಾಕಾರ, ನೀವು ಹೇಳಿದ್ರೆ ರೆಕ್ಟ್ಯಾಂಗಲ್ ಶೇಪು ದೈವ ಬಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಕಾರ ಆಗಿರುತ್ತೆ ಅದು. ಹಾಗಾಗಿ ಯಾವ ಯಾವ ವಿಭಾಗದಲ್ಲಿ ಸಮಸ್ಯೆ ಇರತಕ್ಕಂಥವರಿಗೆ ಯಾವ ಯಾವ ಆಕಾರದ ಕಲ್ಲುಗಳನ್ನು ಅವರು ಕೊಡ್ತಾರೆ ಅನ್ನೋದನ್ನ ನಾವು ಒಂದ್ಸಾರಿ ಅನಲೈಸ್ ಮಾಡಬೇಕಾಗತ್ತೆ.
ಅಂದ್ರೆ ಯಾಕೆ ಪ್ರಶ್ನೆ ಕೇಳಿದೆ ಅಂದ್ರೆ ಗುರುಗಳೇ, ನಾನು ಒಂದು ಮಗು ಹಾಕೊಂಡಿರೋದನ್ನ ನೋಡಿದೆ.
ಸರಿ.
ಆದರೆ ಆ ಕ್ರಿಸ್ಟಲ್ ಸ್ಟೋನ್ ಏನಿತ್ತು ಅದು ಸ್ವಲ್ಪ ಭಿನ್ನ ಆಗಿತ್ತು. ಅದು ಒಡೆದ್ರೆ ಅದು ಕಂಪ್ಲೀಟ್ ಹೊಡ್ಕೊಂಡು ಒಡ್ಕೊಂಡಿರ್ಲಿಲ್ಲ, ಒಂಚೂರು ಸ್ಕ್ರ್ಯಾಚ್ ಆಗಿತ್ತು.
ಒಡಿಬಾರ್ದು,
ಅವ್ರ ತಾಯಿ ಕೇಳಿದೆ ಏನದು ಅಂತ, ಕ್ರಿಸ್ಟಲ್ ಸ್ಟೋನ್ ಅದು, ಬಟ್ ಅದು ಭಿನ್ನ ಆಗಿದೆಯಲ್ಲ ಅಂತ. ಅವರಂದ್ರು ಇಲ್ಲ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅದನ್ನ ನನಗೆ ಕೊಟ್ಟಿದ್ರು, ಅದು ಯಾಕೋ ನನಗೆ ಹಾಕೊಳಕ್ಕೆ ಇಷ್ಟನೇ ಆಗಲಿಲ್ಲ. ನನ್ನ ಮಗಳು ಬಿಟ್ಟು ಬಿಡ್ದಂಗೆ ಅದು ಹಾಕೋತಾಳೆ, ಅವಳಿಗೇನು ಲೈಫಲ್ಲಿ ಡಿಫ್ರೆನ್ಸ್ ಆಗಿಲ್ಲ, ಚಿಕ್ಕ ಮಗು ಅದು, ಇನ್ನೊಂದು ಹತ್ತು ಹನ್ನೊಂದು ವರ್ಷದ ಮಗು ಅಂತ.
ವಾಸ್ತವಾಂಶ ಏನು ಅಂತಂದರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಕಲ್ಲುಗಳಲ್ಲಿ ಎರಡು ರೀತಿಯ ಕಲ್ಲುಗಳು ಇರ್ತವೆ ಹರಳುಗಳಲ್ಲಿ. ಒಂದು ತನ್ನ ಒಳಗೆ ರೇ ಆ ಒಂದು ಸೂರ್ಯನ ಕಿರಣಗಳನ್ನು ತನ್ನೊಳಗೆ ಹೀರ್ಕೊಳ್ತಕ್ಕಂಥದ್ದು ಒಂದು, ಇನ್ನೊಂದು ತನ್ನ ಮುಖಾಂತರವಾಗಿ ಶರೀರದ ಒಳಗೆ ಆ ಕಿರಣಗಳನ್ನು ಬಿಡ್ತಕ್ಕಂಥದ್ದು ಒಂದು. ಈ ಎರಡು ಥರದ ಹರಳಿನ ಸ್ವಭಾವ ಇರುತ್ತೆ. ಹಾಗಾಗಿ ಅದು ಹೀರ್ಕೊಳ್ತದೆ, ಶರೀರದ ಒಳಗೆ ಅದು ಪಾಸಾನ ಆಗ್ತಿಲ್ಲ, ಅದರ ತಾತ್ವಿಕ ಅಂದರೆ ಹೀರ್ಕೊಂಡ್ರು ಹರಳಿನಲ್ಲಿ ನೇರವಾಗಿ ಆಗ್ತದೆ. ಈ ಕಲ್ಲುಗಳಲ್ಲಿ ಅದು ಹೀರ್ಕೊಂಡು ಆ ನಂತರದಲ್ಲಿ ಹಂತ ಹಂತವಾಗಿ ಶರೀರದೊಳಗೆ ಅದನ್ನು ಕಳಿಸ್ತದೆ. ಹಾಗಾಗಿ ಈಗ ಅದರಿಂದ ಯಾವುದೇ ರೀತಿಯ ನೆಗೆಟಿವ್ ಅಥವಾ ನಾವೇನು ಹಾಂ ನಕಾರಾತ್ಮಕವಾಗಿರ್ತಕ್ಕಂಥದ್ದು ಅಂದರೆ ಋಣಾತ್ಮಕವಾಗಿರ್ತಕ್ಕಂಥ ಅಂಶಗಳು, ನಕಾರಾತ್ಮಕ ಅಂಶಗಳು, ನೆಗೆಟಿವ್ ಎನರ್ಜಿಗಳು ಈಗ ಪಾಸಾನ ಆಗದೇ ಇರಬಹುದು. ಅಥವಾ ಆ ಕಲ್ಲು ಯಾವುದೇ ನಕಾರಾತ್ಮಕ ಶಕ್ತಿಗಳನ್ನು ಶರೀರದೊಳಗೆ ಹೋಗೋದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಇದ್ದಿರಬಹುದಲ್ವಾ?
ಅವರು ಟ್ಯಾರೋ ರೀಡರ್ ಅವ್ರಿಗೆ ಹೇಳಿದ್ರಂತೆ, ಏನಂತ ಹೇಳಿದ್ರೆ, ನಿಮಗಿಷ್ಟ ಆಗ್ತಿಲ್ಲ, ನಿಮ್ಮ ಮಗಳು ಬಿಟ್ಟು ಬಿಡ್ದಂಗೆ ಹಾಕೋತಿದ್ದಾಳೆ ಅಂದ್ರೆ ಅರ್ಥ ಅದು ಅವಳಿಗೆ ಸಂಬಂಧಪಟ್ಟಿದ್ದು ಅನ್ಸುತ್ತೆ
ಇರಬಹುದು, ಇಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಎಷ್ಟೋ ಸಂದರ್ಭದಲ್ಲಿ ಒಬ್ಬರ ಶರೀರಕ್ಕೆ ಯಾವಾಗಲೂ ದೃಷ್ಟಿ ಆಗ್ತಾ ಇರ್ತದೆ ಅಂತ ಇಟ್ಕೊಳ್ಳೋಣ. ಆವಾಗ ಅದಕ್ಕೆ ದೃಷ್ಟಿ ಬಟ್ಟಿಗೋಸ್ಕರವಾಗಿ ಇಲ್ಲೊಂದು ಚುಕ್ಕಿ ಇಡೋದು ಅಥವಾ ಇನ್ನೆಲ್ಲೋ ಒಂದು ಸಣ್ಣ ಕಪ್ಪು ಚುಕ್ಕಿ ಇಡೋದು ಇತ್ಯಾದಿಗಳನ್ನು ಮಾಡ್ತೇವೆ ನಾವು. ಅಥವಾ ಒಂದು ಬಿಲ್ಡಿಂಗ್ ಕಟ್ತಾ ಇದ್ರೆ ಅಲ್ಲಿ ಒಂದು ಕಬ್ಬಿಣದ ಬಾಂಡ್ಲಿಗೋ ಪ್ಲಾಸ್ಟಿಕ್ಕಿನ ಚೂರಿಗೋ ಒಂದು ಮುಖಮುದ್ರೆಯನ್ನು ಬರದಲ್ಲಿ ನೇತಾಕೋದು, ಬೆಚ್ಚು ಬೊಂಬೆ ಇಡೋದು ಇತ್ಯಾದಿಗಳನ್ನೆಲ್ಲ ಮಾಡ್ತೇವಲ್ವ, ದೃಷ್ಟಿಗೊಂಬೆನ. ಹಾಗೆ ಇದು ಒಂದು ಆ ಕಲ್ಲಿನ ರೂಪದಲ್ಲಿ ಯಾವುದೋ ಒಂದು ನಮ್ಮ ಒಂದು ಆ ನಕಾರಾತ್ಮಕ ದೃಷ್ಟಿಯಾದಿ ಶಕ್ತಿಗಳನ್ನು ತಡಿಲಿಕ್ಕೋಸ್ಕರವಾಗಿ ಅದು ವ್ಯವಸ್ಥಿತವಾಗಿದ್ದರೆ ಆ ಕಲ್ಲಿನಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಧಾತು ರೂಪಗಳು, ಖನಿಜಾಂಶಗಳು ಇದ್ದ ಪಕ್ಷದಲ್ಲಿ ಖಂಡಿತವಾಗಲೂ ಅದು ತಡೆದು ಅವರಿಗೆ ರಕ್ಷಣೆಯನ್ನು ಕೊಡಬಲ್ಲದು. ಈ ವಿಚಾರದಲ್ಲಿ ಸ್ವಲ್ಪ ಸಂಶೋಧನೆಯ ಅಥವಾ ರಿಸರ್ಚ್ ಮಾಡಬೇಕಾದಂಥ ಅಗತ್ಯ ಇದೆ ಅಂತ ಕಾಣುತ್ತೆ. ಅವರಿಗೆ ಅದರಿಂದ ಏನು ತೊಂದರೆ ಆಗ್ತಿಲ್ಲ, ಅನುಕೂಲ ಆಗ್ತಿದೆ ಅಂತ ಹೇಳಾದ್ರೆ ಧಾರಣೆ ಮಾಡೋದ್ರಲ್ಲಿ ಏನು ಸಮಸ್ಯೆ ಕಾಣಿಸೋಲ್ಲ. ಆದರೆ ಒಂದು ವಿಚಾರ ಅಂತೂ ಸತ್ಯ, ಗೊತ್ತಿಲ್ಲದೆ ಇರತಕ್ಕಂಥ ಯಾವುದೋ ಒಂದು ಸಂಸ್ಕೃತಿಯನ್ನು ನಂಬಿ ನಡೆಯುವಂಥ ಸಂದರ್ಭದಲ್ಲಿ ಮುಂದೆ ಬರ್ತಕ್ಕಂಥ ಅಪಾಯಗಳ ಬಗ್ಗೆ ನಾವು ತಾತ್ಸಾರ ಮಾಡೋದು ಅಷ್ಟು ಉತ್ತಮ ಅಲ್ಲ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಎಚ್ಚರದಿಂದ ಇರಬೇಕು,